ಸಿಲಿಕಾನ್ ಸಿಟಿ ಬೆಂಗಳೂರಿನ ಮಹಿಳೆಯರೇ, ನೀವ್ ಈ ಸುದ್ದಿಯನ್ನ ಮಿಸ್ ಮಾಡದೆ ನೋಡ್ಲೇಬೇಕು. ಮನೆಯ ಕಾಲಿಂಗ್ ಬೆಲ್ ಆದ ಕೂಡಲೇ ಬಾಗಿಲನ್ನ ಓಪನ್ ಮಾಡ್ತೀರಾ? ನಿಮ್ಮನೆ ಬಾಗಿಲು ತೆಗೆಯೋ ಮುನ್ನ ಈ ಸುದ್ದಿಯನ್ನ ನೋಡ್ಲೇಬೇಕು. ಬೆಂಗಳೂರಿನ ಮಹಿಳೆಯರೇ, ನೀವು ಈ ಸುದ್ದಿಯನ್ನ ಮಿಸ್ ಮಾಡದೆ ನೋಡಬೇಕು. ಮನೆ ಕಾಲಿಂಗ್ ಬೆಲ್ ಆದ ಕೂಡಲೇ ಬಾಗಿಲನ್ನ ತೆಗಿತೀರಾ? ನಿಮ್ಮನೆ ಬಾಗಿಲು ತೆಗೆಯೋ ಮುನ್ನ ಈ ಸುದ್ದಿಯನ್ನ ಒಂದ್ಸಲ ನೋಡಿ. ಅಪ್ಪಿ ತಪ್ಪಿ ಯಾಮಾರಿದ್ರು ನಿಮ್ಮ ಕತೆ ಖಲಾಸ್. ಯಾರು ಏನು ಅಂತ ಯೋಚನೆ ಮಾಡ್ಲಿಲ್ಲ ಅಂತ ಅಂದ್ರೆ ನಿಮ್ಮನೆ ಖಾಲಿ ಆಗತ್ತೆ. ಹೊಂಚಾಕಿ ನಿಮ್ಮ ಮನೆ ಸುತ್ತಮುತ್ತನೇ ಇರ್ತಾರೆ ಮಾಸ್ಕ್ ಮ್ಯಾನ್ಗಳು. ಪಕ್ಕ ಪ್ಲಾನ್ ಮಾಡಿರ್ತಾರೆ, ಹೊಂಚು ಹಾಕಿರ್ತಾರೆ, ಬಂದು ಕಾಲಿಂಗ್ ಬೆಲ್ ಹೊಡಿತಾರೆ. ನೀವೇನಾದ್ರೂ ಕಾಲಿಂಗ್ ಬೆಲ್ ಮಾಡಿದ್ರು ಅಂತೇಳಿ ಡೋರ್ ಓಪನ್ ಮಾಡಿದ್ರೆ ನಿಮ್ಮನೆ ಖಾಲಿ ಆಗತ್ತೆ. ಯಾರ್ಯಾರು ಯೋಚನೆ ಮಾಡಲ್ಲ, ಇಮಿಡಿಯೇಟ್ ಆಗಿ ಕಾಲಿಂಗ್ ಬೆಲ್ ಆಗಿದ ತಕ್ಷಣ ಬಾಗಿಲು ಓಪನ್ ಮಾಡ್ತಾರಲ್ಲ ಅಂಥವ್ರು ಈ ಸುದ್ದಿಯನ್ನ ಮಿಸ್ ಮಾಡದೆ ನೋಡಬೇಕು. ಅದರಲ್ಲೂ ಬೆಂಗಳೂರಲ್ಲಿ ಇರುವಂತಹ ಮಹಿಳೆಯರು ಈ ಸುದ್ದಿಯನ್ನ ನೋಡ್ಲೇಬೇಕು. ಯಾರು ಏನು ಎತ್ತ ಅಂತ ನೀವು ಯೋಚನೆ ಮಾಡ್ಲಿಲ್ಲ ಅಂತ ಅಂದ್ರೆ ಅಷ್ಟೇ ಕತೆ. ಬೆಂಗಳೂರಿನಲ್ಲಿ ರೌಂಡ್ಸ್ ಹೊಡಿತಾ ಇದ್ದಾನೆ ಅಪರಿಚಿತ ಮಾಸ್ಕ್ ಮ್ಯಾನ್. ಆಡ ಹಗಲೆ ಮುಖಕ್ಕೆ ಬಟ್ಟೆ ಕಟ್ಕೊಂಡು ಮನೆ ಮುಂದೆ ಪ್ರತ್ಯಕ್ಷನಾಗ್ತಾನೆ. ಮನೆಗಳಲ್ಲಿ ಗಂಡಸರೆಲ್ಲ ಕೆಲಸಕ್ಕೆ ಹೋಗ್ತಾ ಇದ್ದಂತೆ ಈತ ಎಂಟ್ರಿ ಕೊಡ್ತಾನೆ. ಸದ್ದಿಲ್ಲದೆ ಮೆಟ್ಟಿಲೇರಿ ಬಂದು ಕಾಲಿಂಗ್ ಬೆಲ್ ಒತ್ತುತ್ತಾನೆ. ಸ್ವಲ್ಪ ಯಾಮಾರಿ ಬಾಗಿಲೇನಾದ್ರೂ ಓಪನ್ ಮಾಡಿದ್ರೆ ನಿಮ್ಮ ಕತೆ ಅಲ್ಲೇ ಮುಗಿಸ್ಬಿಡ್ತಾನೆ. ಮನೆಯಲ್ಲಿ ಗಂಡಸಿದ್ರೆ ಏನೋ ಒಂದು ಕತೆ ಕಟ್ಟಿ ಅಲ್ಲಿಂದ ಎಸ್ಕೇಪ್ ಆಗ್ತಾನೆ. ಅಕಸ್ಮಾತ್ ಯಾರಾದ್ರೂ ಗಂಡಸರಿದ್ರೆ ಆತ ಹೋಗಿ ಕಾಲಿಂಗ್ ಬೆಲ್ ಮಾಡಿದಂಥ ಸಂದರ್ಭದಲ್ಲಿ ಗಂಡಸರು ಇಲ್ಲ ಅಂತ ಅನ್ಕೊಳ್ಳಿ, ಅದು ಗೊತ್ತಾಗ್ತಾ ಇದ್ದಂತೆ ನಿಮ್ಮ ಮೇಲೆ ಕತ್ತಿ ಬೀಸೋದು ಗ್ಯಾರಂಟಿ. ನಿಮ್ಮ ಮೈ ಮೇಲಿರೋ ಬಂಗಾರ ಜೊತೆಗೆ ಮನೆಯನ್ನು ಕೂಡ ಆತ ಲೂಟಿ ಮಾಡೋದು ಪಕ್ಕ. ಸೌಂಡೇ ಮಾಡಲ್ಲ, ಮೆಟ್ಟಿಲು ಹತ್ಕೊಂಡು ಬರ್ತಾನೆ, ಕಾಲಿಂಗ್ ಬೆಲ್ ಮುತ್ತಾನೆ. ಅಕಸ್ಮಾತ್ ಯಾರಾದ್ರೂ ಗಂಡಸರು ಮನೆಯಲ್ಲಿದ್ರು ಅಂತ ಅಂದ್ರೆ ಏನೋ ಒಂದು ಕತೆ ಹೇಳಿ ಅಲ್ಲಿಂದ ಎಸ್ಕೇಪ್ ಆಗ್ತಾನೆ. ಯಾರೂ ಇಲ್ಲ ಗಂಡಸರು ಮನೆಯಲ್ಲಿ ಅನ್ನುವಂಥ ವಿಚಾರ ಗೊತ್ತಾಯ್ತು ಅಂತ ಅಂದ್ರೆ ಅಲ್ಲಿಗೆ ನಿಮ್ ಕತೆ ಮುಗಿದಂಗೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ ನೋಡಿ, ಗಂಡಸರೆಲ್ಲ ಕೆಲ್ಸಕ್ಕೆ ಹೋಗಿರ್ತಾರೆ. ಆಲ್ಮೋಸ್ಟ್ ಬೆಳಗಿಂದ ಸಂಜೆವರೆಗೂ ಆಫೀಸ್ ಅವರ್ ಡ್ಯೂಟಿ ಮತ್ತೊಂದು ಅಂತ ಹೇಳಿ ಹೊರಗಡೆ ಇರ್ತಾರೆ. ಆ ಟೈಮಲ್ಲಿ ಮನೇಲಿರೋದು ಯಾರು? ಹೆಣ್ಮಕ್ಳು. ಸೀರಿಯಲ್ ನೋಡ್ಕೊಂಡು ಅಥವಾ ಮಕ್ಕಳಿಗೆ ಅಡುಗೆ ಮಾಡ್ಕೊಂಡು ಅಥವಾ ತಾವು ರೆಸ್ಟ್ ಮಾಡ್ಕೊಂಡಿರ್ತೀರಿ. ಅಂಥ ಟೈಮಲ್ಲಿ ಆತ ಎಂಟ್ರಿ ಕೊಡ್ತಾನೆ.